ಇರಾನ್-ಇಸ್ರೇಲ್ ಸಂಘರ್ಷ 6ನೇ ದಿನಕ್ಕೆ ಕಾಲಿಟ್ಟಿದ್ದು, ಉಭಯ ದೇಶಗಳ ನಡುವೆ ಪರಸ್ಪರ ದಾಳಿ ಮುಂದುವರೆದಿದೆ. ಇರಾನ್ ಅತ್ಯಾಧುನಿಕ ಹಾಗೂ ಅತಿ ವೇಗದ ಕ್ಷಿಪಣಿಗಳನ್ನು ಇಸ್ರೇಲ್ ಮೇಲೆ ಪ್ರಯೋಗಿಸಿರುವ ಬೆನ್ನಲ್ಲೇ ಇರಾನ್ ಮುಖ್ಯಸ್ಥ ಆಯತೊಲ್ಲಾ ಅಲಿ ಖಮೇನಿಯಿ ಇಸ್ರೇಲ್ಗೆ ಎಚ್ಚರಿಕೆ ನೀಡಿದ್ದಾರೆ. ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅವರು, ಈಗ ಯುದ್ಧ ಆರಂಭವಾಗಿದ್ದು ಇಸ್ರೇಲ್ಗೆ ಕಠಿಣ ಪ್ರತ್ಯುತ್ತರ ನೀಡುವುದಾಗಿ ಹೇಳಿದ್ದಾರೆ. ಇಸ್ರೇಲ್ ಯುದ್ಧ ವಿಮಾನಗಳು ಇರಾನ್ ರಾಜಧಾನಿ ಟೆಹರಾನ್ ಅನ್ನು ಗುರಿಯಾಗಿಸಿ ನಿನ್ನೆ ತೀವ್ರ ದಾಳಿ ನಡೆಸಿದ್ದವು. ಸೇನಾ ನೆಲೆಗಳು ಸೇರಿದಂತೆ ಪ್ರಮುಖ ಸ್ಥಳಗಳ ಮೇಲೆ ದಾಳಿ ನಡೆಸಲಾಗಿದ್ದು, ಇರಾನ್ ದೇಶದ ಪರಮಾಣು ನೆಲೆಯ ಮೇಲೆ ದಾಳಿ ನಡೆದಿರುವುದನ್ನು ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆ ಖಚಿತಪಡಿಸಿದೆ. ಇರಾನ್ನ ಮುಖ್ಯಸ್ಥ ಆಯತೊಲ್ಲಾ ಖಮೆನಿ ಅವರ ಆಪ್ತ ಸಲಹೆಗಾರ ಹಾಗೂ ಯುದ್ಧಕಾಲದ ಸೇನಾ ಮುಖ್ಯಸ್ಥ ಅಲಿ ಶಾದ್ವಾನಿ ಅವರನ್ನು ಹತ್ಯೆ ಮಾಡಲಾಗಿದೆ ಎಂದು ಇಸ್ರೇಲ್ ಸೇನೆ ತಿಳಿಸಿದೆ. ಟೆಹರಾನ್ನಲ್ಲಿರುವ ಸೇನಾ ಕಮಾಂಡರ್ ಕೇಂದ್ರದ ಮೇಲೆ ಇಸ್ರೇಲ್ ವೈಮಾನಿಕ ದಾಳಿ ನಡೆಸಿದೆ. ಡಿಜಿಟಲ್ ಮೂಲಸೌಕರ್ಯಗಳನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ವ್ಯಾಪಕ ಹಾನಿಯುಂಟು ಮಾಡಿದೆ ಎಂದು ಇರಾನ್ನ ಸೈಬರ್ ಭದ್ರತಾ ವಿಭಾಗ ಆರೋಪಿಸಿದೆ. ಅಗತ್ಯ ಸೇವೆ ನೀಡಲು ಇದರಿಂದ ಅಡ್ಡಿಯಾಗುತ್ತಿದೆ ಎಂದು ಸರ್ಕಾರಿ ಸ್ವಾಮ್ಯದ IRIB ಸುದ್ದಿಸಂಸ್ಥೆ ವರದಿ ಮಾಡಿದೆ. ಈ ನಡುವೆ ಈಜಿಪ್ಟ್, ಜೋರ್ಡಾನ್ ಸೇರಿದಂತೆ ಹಲವು ರಾಷ್ಟ್ರಗಳು ಮಧ್ಯಪ್ರಾಚ್ಯದಲ್ಲಿನ ಯುದ್ಧ ಇನ್ನಷ್ಟು ತೀವ್ರಗೊಳ್ಳುವ ಆತಂಕ ವ್ಯಕ್ತಪಡಿಸಿವೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬೇಷರತ್ತಾಗಿ ಶರಣಾಗುವಂತೆ ಇರಾನ್ಗೆ ಎಚ್ಚರಿಕೆ ನೀಡಿದ್ದಾರೆ. ಇದುವರೆಗೆ ಇಸ್ರೇಲ್ ನಡೆಸಿರುವ ಬಾಂಬ್ ದಾಳಿಯಲ್ಲಿ ಅಮೆರಿಕ ಪಾತ್ರ ವಹಿಸಿಲ್ಲ, ಆದರೆ ಅಮೆರಿಕದ ಸಹನೆ ಕಡಿಮೆಯಾಗುತ್ತಿದೆ ಎಂದು ಹೇಳಿದ್ದಾರೆ.